ನಮಸ್ತೆ ರುದ್ರರೂಪಿಣಿ, ನಮಸ್ತೆ ಮಧುವರ್ಧಿನಿ, ನಮಃ ಕೈಟಭಹಾರಿಣಿ, ನಮಸ್ತೆ ಮಹಿಷವರ್ಧಿನಿ. ಜೈ ವಾರಾಹಿ, ಜೈ ಜೈ ವಾರಾಹಿ. ಆತ್ಮೀಯ ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥಭಾಸ್ಕರ. ಆತ್ಮೀಯರೇ, ನೀವು ನನ್ನ ಹಿಂದಿನ ವಿಡಿಯೋಗಳನ್ನೆಲ್ಲ ನೋಡಿದ್ದೀರಾ, ಆದರಿಸಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಎಲ್ಲ ರೀತಿಯಿಂದಲೂ ನಿಮ್ಮ ಒಂದು ಸಹಕಾರ ನಮಗೆ ಅತ್ಯವಶ್ಯಕತೆ ಬೇಕೇ ಬೇಕಾಗುತ್ತೆ. ಸಂತೋಷ. ಇವತ್ತಿನ ಒಂದು ವಿಡಿಯೋ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ಶ್ರೀ ಪಾತಾಳವಾರಾಹಿ ದೇವಾಲಯದ ಒಂದು ಪ್ರಧಾನ ಅರ್ಚಕ ಮತ್ತು ಸಂಸ್ಥಾಪಕ. ವಾರಾಹಿ ದೇವಿಯ ಒಂದು ವಿಶೇಷವಾದಂತಹ ಶಕ್ತಿ ನಿಮಗೆಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ, ಆಕೆಯ ಒಂದು ಪೂರ್ಣಾನುಗ್ರಹ ಆಶೀರ್ವಾದ ಎಲ್ಲ ಭಕ್ತಾದಿಗಳಿಗೂ ಕೂಡ ಸಿಗಲಿ ಎಂಬ ಉದ್ದೇಶದಿಂದ ಅಮ್ಮನವರು ತಾವೇ ಸ್ವತಃ ತಮ್ಮ ದೇವಾಲಯವನ್ನು ನಿರ್ಮಾಣ ಮಾಡಿಕೊಂಡು ಪಾತಾಳದಲ್ಲಿ ನೆಲೆಸಿದ್ದಾರೆ. ಕರ್ನಾಟಕದ ಪ್ರಪ್ರಥಮ ವಾರ್ತಾಳಿ ವಾರಾಹಿ ದೇವಾಲಯ ಅದು. ವಾರಾಹಿಯ ಜೊತೆಗೆ ಉನ್ಮತ್ತ ಭೈರವರು ಸಹ ಆ ಕ್ಷೇತ್ರದಲ್ಲಿ ನೆಲೆ ನಿಂತು ಬಂದಂತಹ ತಮ್ಮ ಭಕ್ತಾದಿಗಳಿಗೆ ಧನ, ಕನಕ, ವಸ್ತು, ವಾಹನ, ಅಷ್ಟೈಶ್ವರ್ಯಾದಿಗಳನ್ನೆಲ್ಲ ದಯಪಾಲಿಸ್ತಾ ಇದ್ದಾರೆ. ಆತ್ಮೀಯರೇ, ಈ ನಡುವೆ ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಒಂದು ದೇವಾಲಯದ ಸನ್ನಿಧಾನದಲ್ಲಿ ಕರುಂಗಲಿ ಮಾಲೆಯನ್ನು ನಾವು ಅಲ್ಲಿ ವಿಕ್ರಯ ಮಾಡ್ತಾ ಇದ್ದೀವಿ. ಈ ಒಂದು ವಿಶೇಷವಾದಂತಹ ಮಾಲೆ ಕಾಚು ಗಿಡದ ಒಂದು ಮರದಿಂದ ಮಾಡಿರುವಂತಹ ಮಾಲೆ ಆಗಿರೋದ್ರಿಂದ ಈ ಒಂದು ಮಾಲೆಯ ವಿಶೇಷತೆ ಏನಪ್ಪ ಅಂತ ಈಗಾಗಲೇ ನಿಮಗೆಲ್ಲರಿಗೂ ಕೂಡ ತಿಳಿದಿದೆ. ನನ್ನ ಪೂರ್ವ ವಿಡಿಯೋಗಳನ್ನೆಲ್ಲ ನೋಡಿದ್ದೀರ. ಒಂದು ವಿಶೇಷವಾದಂತಹ ಶಕ್ತಿ ತರಂಗವನ್ನು ಉತ್ಪತ್ತಿ ಮಾಡುವಂತಹ ಈ ಮಾಲೆಗೆ ಒಂದು ದೈವಿಕವಾದಂತಹ ಶಕ್ತಿ ಸೇರಿಕೊಂಡಾಗ ಇನ್ನೂ ಅದು ಹೆಚ್ಚಿನ ಒಂದು ರೀತಿಯಲ್ಲಿ ನಮಗೆ ಅನುಕೂಲವನ್ನು ಮಾಡ್ತಾ ಹೋಗುತ್ತೆ. ಈ ಒಂದು ಮಾಲೆಯನ್ನು ಧಾರಣೆ ಮಾಡಿ ಈ ಒಂದು ದಾಂಪತ್ಯದಲ್ಲಿ ಯಾರಿಗೆಲ್ಲ ನಷ್ಟಗಳಿರ್ತವೆ ಅಂದರೆ ದಾಂಪತ್ಯದ ಒಂದು ದೋಷಗಳು ಪ್ರಾಪ್ತಿಯಾಗ್ತಿರುತ್ತೆ. ಇದು ವಿಶೇಷವಾಗಿ ಪುರುಷರಿಗೆ ಅನ್ವಯಿಸುತ್ತೆ. ಪುರುಷರು ಈ ಒಂದು ಮಾಲೆಯನ್ನು ಹಿಡಿದು ರಾತ್ರಿ ಸಮಯದಲ್ಲಿ ಸ್ತ್ರೀಯರು ಯಾರೆಲ್ಲ ಮುನಿಸ್ಕೊಂಡು ತನ್ನ ತವರು ಮನೆಗೆ ಹೋಗಿರ್ತಾರೆ, ಅವರ ಒಂದು ಮತ್ತೆ ವಾಪಸ್ ಬಂದು ನಿಮ್ಮ ಜೊತೆ ಸಂತೋಷವಾಗಿ ಸುಖವಾಗಿ ಜೀವನ ಮಾಡಬೇಕು ಅಂತಂದಾಗ ಈ ಒಂದು ಕರುಂಗಲಿ ಮಾಲೆಯಿಂದ ಅದನ್ನು ಏನು ಮಾಡ್ಬೋದು, ಯಾವ ರೀತಿ ಅವರನ್ನು ವಾಪಸ್ಸು ಬರೆಸಬಹುದು ಎಂಬಂಥ ಒಂದು ಪ್ರಯೋಗ ಇದೆ. ಏನಪ್ಪ ಪ್ರಯೋಗ ಅಂತಂದರೆ, ಒಂದು ಭುಜಪತ್ರೆಯನ್ನು ತಗೊಂಡು, ಭುಜಪತ್ರೆ ಅಥವಾ ಭೋಜಪತ್ರೆ ಅಂತ ಕರೀತಾರೆ, ಆ ಭೋಜಪತ್ರೆಯನ್ನು ತೆಗೆದುಕೊಂಡು ನಿಮ್ಮ ಒಂದು ಸಂಗಾತಿಯ ಹೆಸರನ್ನು ಅದರ ಮೇಲೆ ಬರೆದು ಈ ಒಂದು ಮಾಲೆಯನ್ನು ಕೈನಲ್ಲಿಟ್ಕೊಂಡು, ಮಾಲೆಯನ್ನು ನೀವು ಈ ಒಂದು ವಾರ್ತಾಳೆ ಒಂದು ಮಾಲೆಯನ್ನು ನಮ್ಮ ಕೈನಲ್ಲಿ ಇಟ್ಕೊಂಡು ಅವರ ಒಂದು ಹೆಸರನ್ನು ಹೇಳಿ ಆ ಒಂದು ಭುಜಪತ್ರೆಯ ಮೇಲೆ ಅವರ ಹೆಸರನ್ನು ಬರೀಬೇಕು. ಹೆಸರನ್ನು ಬರೆದು ರಾತ್ರಿ ಸಮಯ ಈ ಒಂದು ಪ್ರಯೋಗವನ್ನು ಮಾಡಬೇಕು. ಪ್ರಯೋಗ ಮಾಡಿದಾಗ ನೋಡಿ, ಈ ಒಂದು ಮಾಲೆ ಇದು 8 mm ಮಾಲೆ. ಇದು ಜಪಕ್ಕೆ ತುಂಬ ಅನುಕೂಲವಾಗಿರುವಂತಹ ಮಾಲೆಯಾಗಿರುತ್ತೆ. ಈ 8 mm ಮಾಲೆ ತಗೊಂಡು ಇದು ಮೇರುಮಣಿಯಿಂದ ಹಿಡಿದು ಈ ಒಂದು ಕೆಳಗಡೆ ತನಕ ಹೀಗೆ ಹೀಗೆ ಅದನ್ನು ಮಾಲೆಯನ್ನು ತಿರುಗಿಸ್ತಾ ಮಂತ್ರ ಅವರ ಒಂದು ಹೆಸರನ್ನು ಹೇಳಿಕೊಂಡು ಈ ಒಂದು ಮಂತ್ರವನ್ನು ಪಾರಾಯಣ ಮಾಡಬೇಕು, ಅಂದರೆ ಜಪ ಮಾಡಬೇಕು. ಹೇಗೆ ಮಾಡಬೇಕು? ಸಿಂಪಲ್ ಆಗಿರುವಂಥ ಮಂತ್ರ, ಅತಿ ಶೀಘ್ರವಾಗಿ ನಿಮಗೆ ಈ ಒಂದು ಪವರನ್ನು ಕೊಡುವಂಥದ್ದು, ಫಲವನ್ನು ಕೊಡುವಂತಹ ಒಂದು ವಿಶೇಷವಾದಂತಹ ಮಂತ್ರ ಇದು. ಮಂತ್ರ ಹೆಂಗಿದೆ ಅಂತಂದರೆ ನೋಡಿ, ಸನ ಸನ ದೇವದತ್ತ ವಶಂ ಕುರು ಸ್ವಾಹ, ಇಷ್ಟೇ ಮಂತ್ರ ಇದು. ಇಲ್ಲಿ ಸನ ಸನ ಅಂದರೆ ಬೇಗ ಬೇಗ ಅಂತ ಅರ್ಥ, ಸರ್ಪ ಸರ್ಪ ಅಂತ ಕೂಡ ಅಂತಾರೆ, ಅದನ್ನು ಕೂಡ ಬೇಗ ಬೇಗ ಅಂತ ಅರ್ಥ. ಹಾಗಾಗಿ ಈ ಸನ ಸನ ದೇವದತ್ತ ವಶಂ ಕುರು ಸ್ವಾಹ, ಇಲ್ಲಿ ದೇವದತ್ತ ಎಂದು ಏನು ಹೇಳ್ತಿದ್ವಿ ಅಲ್ಲಿ ಅವ್ರ ಹೆಸರನ್ನೇ ಹೇಳ್ಕೋಬೇಕು. ಅಂದರೆ ಸಿಂಪಲ್ಲಾಗಿ, ಅಂದರೆ ಅವ್ರ ಹೆಸರೇನೋ ಒಂದು ಗೌರಿನೋ ಲಕ್ಷ್ಮಿನೋ ಏನೋ ಇದೆ ಅಂತ ಅಂದ್ಕೊಳ್ಳಿ. ಸನ ಸನ ಲಕ್ಷ್ಮಿ ವಶಂ ಕುರು ಕುರು ಸ್ವಾಹ, ಸನ ಸನ ಲಕ್ಷ್ಮಿ ವಶಂ ಕುರು ಕುರು ಸ್ವಾಹ, ಇಷ್ಟೇ ಮಂತ್ರ. ಈ ಮಂತ್ರವನ್ನು ನೋಡಿ ಈ ರೀತಿಯಲ್ಲಿ ಇಟ್ಕೊಂಡು, ಮಾಲೆಯನ್ನು ಇಟ್ಕೊಂಡು ಕಣ್ಣು ಮುಚ್ಚಿ ಪೂರ್ವಾಭಿಮುಖವಾಗಿ ಈ ಒಂದು ಮಾಲೆ ಒಕ್ಕಲಿಂದ ಕೆಳಗಡೆ ಹೋಗಬಾರ್ದು, ಮೇಲ್ಗಡೆ ಇರಬೇಕು. ಹೀಗೆ ಈ ಒಂದು ಅನಾಹತ ಚಕ್ರಕ್ಕೆ ಅದು ಟಚ್ ಆಗಬೇಕು. ಯಾವಾಗ ಅನಾಹತ ಚಕ್ರಕ್ಕೆ ಟಚ್ ಆಗುತ್ತೋ ಆವಾಗ ನಮ್ಮ ಒಂದು ಉದ್ದೇಶ ಯಾವ ನೆರವೇರುತ್ತೆ, ಬೇಗ ನಮಗೆ ಕಾರ್ಯಸಿದ್ಧಿಯನ್ನು ತಂದುಕೊಡುತ್ತೆ. ಇದನ್ನು ಈ ಒಂದು ಮಾಲೆಯಲ್ಲೇ, ಅಂದರೆ ಕರುಂಗುಲಿ ಮಾಲೆಯಲ್ಲೇ ಮಾಡೋದ್ರಿಂದ ವಿಶೇಷವಾಗಿ ಇದಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಯಾಕೆಂದರೆ ಕುಜದೋಷವನ್ನು ಪರಿಹಾರ ಮಾಡುತ್ತೆ. ನಮ್ಮ ಒಂದು ಮನೋವಾಂಛೆಯನ್ನು ಈಡೇರಿಸುವಂತಹ ಒಂದು ಕರುಂಗುಲಿ ಮಾಲೆ ಇದು. ಇದನ್ನು ಬೇಕಾದವರು ನಮ್ಮ ಒಂದು ದೇವಾಲಯದ ಸನ್ನಿಧಾನದಲ್ಲಿ ಶ್ರೀ ಪಾತಾಳ ವಾರಾಹಿ ದೇವಿಯ ಒಂದು ಪಾದದ ಹತ್ರ ಇಟ್ಟು ವಿಶೇಷವಾಗಿ ಒಂದೊಂದು ಮಣಿಗೂ ಕೂಡ ಪ್ರಾಣ ಪ್ರತಿಷ್ಠಾಪನೆಯನ್ನು, ಪ್ರಾಣ ಪ್ರತಿಷ್ಠಾಪನೆ ಅಂತಂದರೆ ಜೀವ ಚೈತನ್ಯವನ್ನು ತುಂಬುವಂತಹ ಕೆಲಸ. ಯಾಕಂದರೆ ಇದು ಮರ, ಇದು ಮರದಲ್ಲಿ ಮಾಡಿರುವಂತಹ ಮಣಿಯಾಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿಯ ಜೀವ ಇರೋದಿಲ್ಲ. ಯಾವಾಗ ಮಣಿ ಮಂತ್ರ ಔಷಧ ಅಂತ ಶಾಸ್ತ್ರ ಹೇಳುತ್ತೆ, ಆ ಮಣಿಗೆ ಮಂತ್ರ ಹಾಕಿದಾಗ ಅದು ಔಷಧ ರೂಪವಾಗಿ ನಮಗೆ ಕೆಲಸ ಮಾಡುತ್ತಂತೆ. ಹಾಗಾಗಿ ಈ ಒಂದು ಮಣಿಗೆ ನಾವು ನಮ್ಮ ಒಂದು ಭಗವಂತ ಗುರು ಕೊಟ್ಟಿರುವಂತಹ ಮಂತ್ರವನ್ನು, ಗುರು ಮುಖಾಂತರ ಸ್ವೀಕಾರ ಮಾಡಿರುವಂತಹ ಮಂತ್ರವನ್ನು ಜಪ ಮಾಡಿ ಆ ಜಪವನ್ನು ಇದಕ್ಕೆ ತರ್ಪಣೆ ಮಾಡಿದಾಗ, ಅಂದರೆ ಇದಕ್ಕೆ ಆವಾಹನೆ ಮಾಡಿ ಅದನ್ನು ನಿಮಗೆ ಕೊಟ್ಟಾಗ ಅಥವಾ ಯಾರಾದರೂ ಧಾರಣೆ ಮಾಡಿಕೊಂಡಾಗ ಅದರದ್ದು ಶಕ್ತಿ ದ್ವಿಗುಣ ತ್ರಿಗುಣವಾಗಿ ಹೋಗ್ತಾ ಇರುತ್ತೆ. ಯಾವಾಗಲೂ ಅಷ್ಟೇ, ಮಂತ್ರಶಕ್ತಿಯೇ ವಿಶೇಷ. ಮಾಲಾಶಕ್ತಿಗೆ ಎಷ್ಟಿರುತ್ತೋ ಅಷ್ಟೇ ಮಂತ್ರಶಕ್ತಿ ಕೂಡ ಅದಕ್ಕೆ ಬೇಕಾಗುತ್ತೆ. ಒಂದು ಪದಾರ್ಥ ಇದೆ, ಆ ಪದಾರ್ಥಕ್ಕೆ ಜೀವನ ತುಂಬೋದು ತುಂಬ ಅವಶ್ಯಕತೆ ಆಗಿರುತ್ತೆ. ಅಂದರೆ ಎಕ್ಸಾಂಪಲ್ ಇವಾಗ ಹೇಳಬೇಕು ಅಂತೇಳಿದ್ರೆ, ನಿಮ್ಮ ಹತ್ರ ಒಂದು ಮೊಬೈಲ್ ಇದೆ. ಸಾಮಾನ್ಯವಾಗಿ ಮೊಬೈಲ್ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ, ಗೆಜೆಟ್ಗಳೆಲ್ಲರ ಹತ್ರನೂ ಇದ್ದೇ ಇರುತ್ತೆ. ಸೊ ಈ ಒಂದು ಗೆಜೆಟ್ಗೆ ನಾವು ಚಾರ್ಜ್ ಮಾಡಲಿಲ್ಲ ಅಂತ ಹೇಳಿದಾಗ ಅದು ಜೀವ ಕಳ್ಕೊಂಡ್ಬಿಡುತ್ತೆ. ಅದೇ ರೀತಿಯಲ್ಲಿ ಯಾವುದೇ ಒಂದು ಪದಾರ್ಥ ಆಗಿರಬೇಕು, ಅದಕ್ಕೆ ಅವಾಗವಾಗ ಪದೇ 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 ಅದಕ್ಕೆ ಜೀವವನ್ನು ತುಂಬ್ತಾ ಇರಬೇಕು. ಈ ಜೀವವನ್ನು ತುಂಬುವಂತಹ ಕೆಲಸವೇ ಈ ಒಂದು ಮಂತ್ರ. ಈ ಮಂತ್ರವನ್ನು ನೀವು ಪ್ರತಿದಿನ ರಾತ್ರಿ ಸಮಯದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತು ದೇವರ ಮುಂದೆ ಒಂದು ಚಿಕ್ಕದಾದಂತಹ ದೀಪವನ್ನು ಇಟ್ಕೊಂಡು, ಈ ವಶೀಕರಣಕ್ಕೆಲ್ಲನೂ ಲಕ್ಷ್ಮಿ ಮತ್ತು ಮನ್ಮಥ ಅಧಿದೇವತೆಗಳು. ಈ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಆ ನಂತರದಲ್ಲಿ ಮಂತ್ರವನ್ನು ಜಪ ಮಾಡೋದು, ನಿಮ್ಮ ಕುಲದೇವತೆಯನ್ನು ಸ್ಮರಣೆ ಮಾಡಿಕೊಳ್ಳಿ. ಸ್ತ್ರೀ ವಶೀಕರಣ ಅಂತ ಇದಕ್ಕೆ ಮಂತ್ರದ ಹೆಸರು. ಹಾಗಾಗಿ ನಿಮ್ಮ ಯಾರು ಮುನಿಸ್ಕೊಂಡು ನಿಮ್ಮ ಹೆಂಡತಿ ಬಿಟ್ಟೋಗಿರ್ತಾರೆ ಅಥವಾ ನಿಮ್ಮ ಸಂಗಾತಿಗಳು ಬಿಟ್ಟೋಗಿರ್ತಾರೆ, ಅವರನ್ನು ಮತ್ತೆ ವಾಪಸ್ ಪಡೆಯೋದಕ್ಕೋಸ್ಕರ ಈ ಒಂದು ಕರುಂಗಲಿ ಮಾಲೆಯಿಂದ ಆ ಒಂದು ಮಂತ್ರವನ್ನು ಜಪ ಮಾಡಿ ನಿಮಗೆ ಆದಷ್ಟು ಭಗವತಿ ಕೃಪೆಯಿಂದ ಬೇಗ ಅಂದರೆ ಬೇಗ ನಿಮ್ಮ ಸಂಗಾತಿಗಳು ನಿಮ್ಮ ಹತ್ರಕ್ಕೆ ಬಂದು ನಿಮ್ಮ ಒಂದು ಜೊತೆಯನ್ನು ಸೇರ್ತಾರೆ. ನಿಮ್ಮ ಒಂದು ದಾಂಪತ್ಯ ದೋಷಗಳೇನೇ ಇದ್ದರೂ ಕೂಡ ನಿವಾರಣೆಯಾಗಿ ನಿಮಗೆ ಶುಭ ಒಳ್ಳೆಯದಾಗುತ್ತೆ. ಭಗವತಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಸಾಧ್ಯವಾದಷ್ಟು ದೇವಾಲಯಕ್ಕೆ ಭೇಟಿ ನೀಡಿ ಅಮ್ಮನವರ ಒಂದು ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ದೇವರ ದರ್ಶನ ನಮ್ಮ ಸಮಸ್ತ ಪಾಪಗಳನ್ನು ವಿನಾಶ ಮಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ಭಗವಂತನಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಳ್ಳಿ, ಒಳ್ಳೆಯದಾಗಲಿ. ಜೈ ವಾರಾಹಿ, ಜೈ ಜೈ ವಾರಾಹಿ.